ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಜನ ಆ, ನೂಕಾಟ ನೂಕಾಟ ಮಾಡ್ತಾ ಆ ಟ್ರೈನ್ ಒಳಗಡೆ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಆ, ಏನಪ್ಪ ಈ ಘಟನೆ ಅಂದರೆ ಸ್ನೇಹಿತರೆ, ಇದು ರೀಸೆಂಟಾಗಿ ದೆಹಲಿಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ. ಆ, ಏನಪ್ಪ ಘಟನೆ ಅಂದರೆ, ಈ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ ಇದು ಆ, ಉದಯ್ಪುರ್ ಮತ್ತು ಆ, ಈ ಆಗ್ರಾ ನಡುವೆ ಹೋಗ್ತಾ ಇರ್ತಕ್ಕಂಥ ಒಂದು ಟ್ರೈನು. ಆ, ಈ ವಂದೇ ಭಾರತ್ ಎಕ್ಸ್ಪ್ರೆಸ್ದು ಟ್ರೈನ್ ಇದೆಯಲ್ಲ, ಇದ್ರ ಸ್ವಲ್ಪ ಆ, ಏನು ಆ, ಒಂದು ಗೊಂದಲಗಳಿದ್ದು ಸ್ನೇಹಿತರೆ, ಸ್ವಲ್ಪ ಅಲ್ಲಿ ಟ್ರೈನ್ ರಿಲೇಟೆಡು. ಆ ಗೊಂದಲಗಳ ರಿಲೇ ಮಧ್ಯದಲ್ಲಿ ಈ ರೈಲ್ವೆ ಎಂಪ್ಲಾಯೀಸ್ ಏನಿದಾರಲ್ಲ, ಇವರು ಒಂದು ಸ್ಟ್ರೈಕನ್ನು ಮಾಡಿದರು ಸ್ನೇಹಿತರೆ. ಆ, ಆ ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ ಈ ರೈಲ್ವೆ ಏನು ಚಾಲಕ ಇದಾನಲ್ಲ, ಇವ್ರ ಜೊತೆ ಏನು ಮಾತಿನ ಚಕಮಕಿ ಆಗಿದೆ ಸ್ನೇಹಿತರೆ. ಇವರೆಲ್ಲ ಲೇ ರೈಲ್ವೆ ಎಂಪ್ಲಾಯೀಸ್ ಸ್ನೇಹಿತರೆ. ಮಾತಿನ ಚಕಮಕಿ ಆದಮೇಲೆ ಅವನು ಡೋರ್ ತೆಗೆದೇ ಇಲ್ಲ ಸ್ನೇಹಿತರೆ. ಡೋರ್ ತೆಗೆದೇ ಇರೋ ಕಾರಣ ಅವರು ಏನು ಎಂಪ್ಲಾಯೀಸ್ ಇದಾರಲ್ಲ, ಎಲ್ಲರೂ ಡೋರ್ ಸಣ್ಣ ಒಂದು ಏನು ಕಿಟಕಿ ಇತ್ತಲ್ಲ, ಆ ಕಿಟಕಿ ಮುಖಾಂತರ ಹೋಗಿ ಅವ್ರನ್ನ ಹೊಳ ಹೊರಗಡೆ ಎಳ್ಕೊಂಡು ಬಂದು ಅವ್ರನ್ನ ಹಿಗ್ಗಾಮುಗ್ಗಾ ಹೊಡೆದಿದ್ದಾರೆ ಸ್ನೇಹಿತರೆ. ಅಲ್ಲಿ ಪೊಲೀಸ್ ಇದ್ದರೂ ಕೂಡ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಪೊಲೀಸರು ಇದ್ದರೂ ಕೂಡ ಅವ್ರಿಗೆ ಏನೂ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಇದು ದೆಹಲಿಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ.